ವೃದ್ಧಾಪ್ಯದಲ್ಲಿ ಒಂಟಿಯಾಗಿದ್ದ ಅಪ್ಪನಿಗೆ ದಿನವೂ ಮಗ ಸೊಸೆಯಿಂದಲೇ ನೇರ ಪೈಪೋಟಿ ಎದುರಾಗುತ್ತಿತ್ತು. ಪ್ರತಿದಿನ ಮಗ ಸೊಸೆ ಚುಚ್ಚು ಮಾತುಗಳಿಂದ ಸತ್ಯನಾರಾಯಣ ಅವರು ತುಂಬ ಬಾಧೆ ಪಡುತ್ತಿದ್ದರು. ಮನೆಯಲ್ಲಿ ಇವರು ಇರುವುದು ಏಕೆ, ಸುಮ್ಮನೆ ದಂಡ ಎಂದು ಅವಮಾನಿಸುತ್ತಿದ್ದರು. ಈ ಅವಮಾನಗಳನ್ನು ತಡೆದುಕೊಳ್ಳಲಾರದೆ ವೃದ್ಧಾಶ್ರಮಕ್ಕೆ ಹೋದ ತಂದೆ ಮನೆಯಲ್ಲಿ ಮೊಮ್ಮಗನ ಬರ್ತ್ಡೇ ಪಾರ್ಟಿಗೋಸ್ಕರ ಜನರ ಮುಂದೆ ಮರ್ಯಾದೆ ಹೋಗಬಾರದೆಂದು ಮಾವನನ್ನು ಒಂದೇ ಒಂದು ದಿನಕ್ಕೋಸ್ಕರ ಆಶ್ರಮದಿಂದ ಮನೆಗೆ ಕರೆದುಕೊಂಡು ಬಂದ ಮಗ ಸೊಸೆ. ಪಾರ್ಟಿ ಮುಗಿಸಿ ಮತ್ತೆ ಆಶ್ರಮಕ್ಕೆ ಹೊರಟ ಮಾವ ಮಗನಿಗೆ ಸೊಸೆಗೆ ಒಂದು ಸರ್ಪ್ರೈಸ್ ಕೊಟ್ಟರು. ಅದನ್ನು ನೋಡಿ ಸೊಸೆಯ ಗುಂಡಿಗೆ ಹೊಡೆದು ಹೋಯಿತು. ಅಂಥ ಸರ್ಪ್ರೈಸ್ ಆ ಆಶ್ರಮದಲ್ಲಿ ಏನಿತ್ತು, ಈ ಪೂರ್ತಿ ಕಥೆಯಲ್ಲಿ ತಿಳಿಯೋಣ. ಸತ್ಯನಾರಾಯಣರವರು ತನ್ನ ಮಗ ಸೊಸೆಯ ದಿನನಿತ್ಯದ ಜಗಳ, ಮುಖಕ್ಕೆ ಹೊಡೆಯುವಂಥ ಮಾತುಗಳಿಂದ ಬೇಸತ್ತು ತಮ್ಮ ರೂಮಿಗೆ ಹೋಗಿ ತನ್ನ ಬ್ಯಾಗನ್ನು ತೆಗೆದುಕೊಂಡು ಅದರಲ್ಲಿ ಕೆಲವು ಅವರ ಬಟ್ಟೆಗಳನ್ನು ಬ್ಯಾಗಿಗೆ ಹಾಕಿಕೊಂಡು ಕೈಯಲ್ಲಿ ತಮ್ಮ ಹೆಂಡತಿಯ ಫೋಟೋ ಹಿಡಿದು, ನಮ್ಮ ಮಗನನ್ನು ಎಷ್ಟು ಕಷ್ಟಪಟ್ಟು ಸಾಕಿದ್ದೇನೆ, ಈಗೊಂದು ದಿನ ನೋಡಬೇಕು ಎಂದು ಅಳಲು ತೋಡಿಕೊಂಡರು. ಅದಕ್ಕೆ ತಕ್ಷಣ ಎಚ್ಚೆತ್ತುಕೊಂಡು ಇನ್ನೂ ದುರ್ಬಲವಾಗಿರುವುದಕ್ಕೆ ಇದು ಸಮಯವಲ್ಲ ಎಂದು ಭಾವಿಸಿದರು. ನಂತರ ಅವರ ಕಣ್ಣೀರನ್ನು ಒರೆಸಿಕೊಂಡು ಹೆಂಡತಿಯ ಫೋಟೋವನ್ನು ಬ್ಯಾಗಿನಲ್ಲಿ ಹಾಕಿಕೊಂಡು ವೃದ್ಧಾಶ್ರಮದಲ್ಲಿದ್ದ ಗೆಳೆಯನಿಗೆ ಫೋನ್ ಮಾಡಿದರು. ಹಲೋ ರಾಧೇಶ, ನಾನಿನ್ನು ವೃದ್ಧಾಶ್ರಮಕ್ಕೆ ಬರುತ್ತಿದ್ದೇನೆ ಎಂದಾಗ ಅದನ್ನು ಕೇಳಿದ ಗೆಳೆಯ ರಾಧೇಶ ಬೆಚ್ಚಿಬಿದ್ದ. ಅವನಿಗೂ ಸಹ ಏನು ಹೇಳಬೇಕು ಎನ್ನುವುದು ತಿಳಿಯಲಿಲ್ಲ. ಅವನು ತನ್ನ ಮಗನ ಜೊತೆ ಜಗಳವಾಡಿದ್ದಾನಾ ಅಥವಾ ಸೊಸೆ ಹಿಂಸೆ ಕೊಟ್ಟಿರಬಹುದಾ ಎಂದು ರಾಧೇಶ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ಸತ್ಯನಾರಾಯಣ ಮಾತ್ರ ಮನೆಯಲ್ಲಿ ದಿನನಿತ್ಯದ ಜಗಳಗಳಿಂದ ಬೇಸತ್ತು ಇನ್ನು ಒಂದು ಗಂಟೆಯಲ್ಲಿ ನಿನ್ನ ಬಳಿಗೆ ಬರುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದರು. ಸತ್ಯನಾರಾಯಣರವರು ಮನೆಯಿಂದ ಬ್ಯಾಗ್ ಸಮೇತ ಹೊರಡುತ್ತಿದ್ದಾಗ ಅವರ ಮಗ ಮತ್ತು ಸೊಸೆ ಹಾಲಿನಲ್ಲಿ ಕುಳಿತು ಟೀ ತಿಂಡಿ ತಿನ್ನುತ್ತಿರುವುದನ್ನು ನೋಡಿದರು. ಅವರಲ್ಲಿ ಯಾರೂ ಸಹ ಅವರು ಎಲ್ಲಿಗೆ ಹೋಗುತ್ತಿದ್ದಾರೆ ಎಂದು ಕೇಳಲಿಲ್ಲ ಅಥವಾ ಅವರನ್ನು ತಡೆಯುವ ಪ್ರಯತ್ನ ಕೂಡ ಮಾಡಲಿಲ್ಲ. ಪ್ರತಿದಿನ ನಡೆಯುವ ಅವಮಾನಗಳಿಂದ ತಪ್ಪಿಸಿಕೊಳ್ಳಲು ಸತ್ಯನಾರಾಯಣ ಅವರು ವೃದ್ಧಾಶ್ರಮವನ್ನು ಸೇರಿಕೊಂಡರು. ಅವರ ಹೆಸರು ಮತ್ತು ಪರಿಸ್ಥಿತಿ ಹೇಳಿಕೊಂಡು ಆಶ್ರಮದಲ್ಲಿ ಸೇರಿಕೊಂಡರು. ಕೆಲಸ ಮಾಡುತ್ತಿದ್ದಾಗಿನಿಂದ ಅವರ ಸ್ನೇಹಿತರಾಗಿದ್ದ ರಾಧೇಶ ಅವರಿಗೆ ಸಹಾಯ ಮಾಡಿದರು. ಸತ್ಯನಾರಾಯಣರವರ ಒಳ್ಳೆಯತನ, ಅವರ ದಯೆ ಮತ್ತು ಮಾತುಗಾರಿಕೆಯಿಂದಾಗಿ ಅವರು ಕೆಲವೇ ದಿನಗಳಲ್ಲಿ ಆಶ್ರಮದಲ್ಲಿ ಅನೇಕ ಸ್ನೇಹಿತರನ್ನ ಪಡೆದುಕೊಂಡರು. ಅಲ್ಲಿ ದಿನನಿತ್ಯ ಎಲ್ಲ ಸ್ನೇಹಿತರೊಂದಿಗೆ ಖುಷಿಯಿಂದ ಮಾತನಾಡಿಕೊಂಡು ವ್ಯಾಯಾಮವನ್ನು ಕೂಡ ಮಾಡುತ್ತಿದ್ದರು. ಈಗ ಅವರಿಗೆ ಮನೆಗಿಂತ ವೃದ್ಧಾಶ್ರಮವೇ ಪ್ರಶಾಂತವಾಗಿತ್ತು ಅಂದೆನಿಸಿತು. ಆ ಆಶ್ರಮದಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದರು. ಆದರೆ ನನ್ನ ಮಗ ನನ್ನ ಜೊತೆ ಈ ರೀತಿ ನಡೆದುಕೊಳ್ಳುವುದನ್ನು ಸಹಿಸುತ್ತಿರಲಿಲ್ಲ. ಸತ್ಯನಾರಾಯಣರವರ ಮನಸ್ಸು ಒಡೆದಿತ್ತು. ಯಾವಾಗಲೂ ತನ್ನ ಹೆಂಡತಿಯ ಫೋಟೋ ಜೊತೆ ಮಾತನಾಡುತ್ತಾ, ನನ್ನನ್ನು ಒಂಟಿಯಾಗಿ ಬಿಟ್ಟು ನೀನು ಹೊರಟು ಹೋದೆ, ಯಾರಿಗಾಗಿ ನಾನು ನನ್ನ ಬೆವರನ್ನು ನೀರಿನಂತೆ ಸುರಿಸಿ ಕಷ್ಟಪಟ್ಟು ಉನ್ನತ ಮಟ್ಟಕ್ಕೆ ಬಂದರೂ ನನ್ನನ್ನು ನನ್ನ ಯಾವ ಮಗ ಕೂಡ ಈ ವೃದ್ಧಾಪ್ಯದಲ್ಲಿ ಜೊತೆಗೆ ಇಟ್ಟುಕೊಳ್ಳಲಿಲ್ಲ. ಒಂದು ದಿನ ಸತ್ಯನಾರಾಯಣ ವೃದ್ಧಾಶ್ರಮದ ಆವರಣದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಒಂದು ಕಾರು ವೃದ್ಧಾಶ್ರಮದ ಮುಂದೆ ಬಂದು ನಿಂತಿತು. ಆಗ ಆಶ್ರಮದಲ್ಲಿದ್ದ ಎಲ್ಲರೂ ಆ ಕಾರನ್ನೇ ನೋಡುತ್ತಾ, ಈ ದಿನ ಕೂಡ ಯಾರಾದರೂ ದುರಾದೃಷ್ಟವಂತ ವಯಸ್ಸಾದವರು ವೃದ್ಧಾಶ್ರಮಕ್ಕೆ ಬರುತ್ತಿದ್ದಾರಾ ಅಂತ ಎಲ್ಲರೂ ಅಂದುಕೊಂಡರು.
ಕಷ್ಟಪಟ್ಟು ಮಕ್ಕಳನ್ನು ಬೆಳೆಸಿ ವಿದ್ಯಾಭ್ಯಾಸ ಕೊಡಿಸಿ ಏನೇ ಮಾಡಿದರೂ ತಂದೆ ತಾಯಿಗಳಿಗೆಲ್ಲ ಇಂಥದ್ದೊಂದು ದಿನ ನೋಡಲೇಬೇಕು ಅಂತ ಅಂದುಕೊಂಡು ನೋಡುತ್ತಿದ್ದರು. ಆಗ ಒಬ್ಬ ಯುವಕ ಕಾರಿನಿಂದ ಕೆಳಗೆ ಇಳಿದು ಅವನ ಹಿಂದೆ ಒಬ್ಬ ಹೆಂಗಸು ಕೆಳಗೆ ಇಳಿದಳು. ಆಗ ಎಲ್ಲರೂ ಅವಳು ಅವನ ತಾಯಿ ಇರಬಹುದು ಅಂದುಕೊಂಡರು. ಆ ಮಹಿಳೆಗೆ ಸುಮಾರು ಅರವತ್ತೈದು ವರ್ಷ. ಅವರು ಸೀರೆಯಿಂದ ತಮ್ಮ ಮುಖವನ್ನು ಮುಚ್ಚಿದ್ದರಿಂದ ಮಹಿಳೆಯ ಮುಖ ಸರಿಯಾಗಿ ಕಾಣಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ಮೂವತ್ತರಿಂದ ಮೂವತ್ತೈದು ವರ್ಷದ ಇನ್ನೊಬ್ಬ ಮಹಿಳೆ ಕಾರಿನಿಂದ ಕೆಳಗೆ ಇಳಿದಳು. ಅವಳ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು. ಅವಳು ಆ ಬ್ಯಾಗನ್ನು ಮುದುಕಿಯ ಕೈಗೆ ಕೊಟ್ಟು ನಂತರ ಆ ಮುದುಕಿಯ ಜೊತೆಗೆ ಅವಳು ಮಾತನಾಡತೊಡಗಿದಳು. ಆಗ ಮುದುಕಿ ಮೌನವಾಗಿ ಅವಳ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ನಂತರ ಆ ಹುಡುಗ ಮತ್ತು ಆ ಮೂವತ್ತೈದು ವರ್ಷದ ಮಹಿಳೆ ಕಾರನ್ನು ಹತ್ತಿ ಅಲ್ಲಿಂದ ಹೊರಟು ಹೋದರು. ವಯಸ್ಸಾದ ಆ ಅರವತ್ತೈದು ವರ್ಷದ ಮಹಿಳೆ ಸ್ವಲ್ಪ ಹೊತ್ತು ವೃದ್ಧಾಶ್ರಮದ ಹೊರಗೆ ನಿಂತು ಭಾರವಾದ ಹೃದಯದಿಂದ ಕಣ್ಣೀರು ಒರೆಸಿಕೊಂಡು ಮುಂದೆ ಹೋಗುತ್ತಿದ್ದ ಕಾರನ್ನ ದಿಟ್ಟಿಸಿ ನೋಡುತ್ತಿದ್ದರು. ಆನಂತರ ಆ ಮಹಿಳೆ ವೃದ್ಧಾಶ್ರಮದ ಒಳಗೆ ಬಂದರು. ಅವರು ಸತ್ಯನಾರಾಯಣರನ್ನು ನೋಡಿದವರೇ ಸೀರೆಯಿಂದ ಮುಖ ಮುಚ್ಚಿಕೊಂಡು ಏನು ಮಾತನಾಡದೆ ಮಹಿಳಾ ಕೋಣೆಯ ಕಡೆ ನಡೆದರು. ಆಗ ಸತ್ಯನಾರಾಯಣರ ಪಕ್ಕದಲ್ಲಿ ನಿಂತಿದ್ದ ಒಬ್ಬ ವೃದ್ಧೆ, ಈ ದಿನ ಕೂಡ ಒಬ್ಬ ತಾಯಿಯ ಪ್ರೀತಿ ಮುರಿದು ಬಿದ್ದಿದೆ, ಆ ತಾಯಿಯ ಕನಸುಗಳು ಭಗ್ನವಾಗಿವೆ ಎಂದರು. ಆಗ ಸತ್ಯನಾರಾಯಣ ಅವರು ಆ ಹೆಂಗಸಿನ ಮುಖವನ್ನು ಮತ್ತೆ ಮತ್ತೆ ನೋಡಿದರು ಮತ್ತು ಇವರು ನನಗೆ ಗೊತ್ತಿರುವವರು ಎಂದು ಅವರಿಗೆ ಅನಿಸಿತು. ಆದರೆ ಪೂರ್ತಿ ಗುರುತು ಹಿಡಿಯುವುದಕ್ಕೆ ಆಗಲಿಲ್ಲ. ಯಾಕಂದರೆ ಆ ಮಹಿಳೆ ತನ್ನ ಮುಖವನ್ನು ಸೀರೆ ಸೆರಗಿನಿಂದ ಮುಚ್ಚಿಕೊಂಡಿದ್ದ ಕಾರಣ ಸತ್ಯನಾರಾಯಣರವರು ಅವರನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಒಂದು ದಿನ ಬೆಳಗ್ಗೆ ಸತ್ಯನಾರಾಯಣ ಅವರು ತನ್ನ ಸ್ನೇಹಿತರ ಜೊತೆ ವಾಕಿಂಗ್ ಮಾಡಲು ಹೊರಟರು. ಆಗ ಆ ಮಹಿಳೆ ಗಾರ್ಡನ್ನಲ್ಲಿರುವ ಗಿಡಗಳಿಗೆ ನೀರು ಹಾಕುತ್ತಿದ್ದರು. ಆ ಸಮಯದಲ್ಲಿ ಜೋರಾಗಿ ಗಾಳಿ ಬೀಸುತ್ತಿದ್ದರಿಂದ ಆ ಮಹಿಳೆಯ ತಲೆಯ ಮೇಲಿದ್ದ ಸೀರೆ ಜಾರಿ ಬಿದ್ದಿತು. ಆಗ ಅವಳ ಮುಖವನ್ನು ನೋಡಿದ ಸತ್ಯನಾರಾಯಣರಿಗೆ ತನ್ನ ಕಾಲಿನ ಕೆಳಗಿನ ನೆಲ ಕುಸಿದಂತಾಯಿತು ಮತ್ತು ಅವರ ಮನಸ್ಸಲ್ಲಿ ಹಲವಾರು ಪ್ರಶ್ನೆಗಳು ಹುಟ್ಟಿಕೊಂಡು, ಇವರು ಯಾಕೆ ಇಲ್ಲಿ ಬಂದಿದ್ದಾರೆ, ಮಗ ಸೊಸೆಯೊಂದಿಗೆ ಸುಖವಾಗಿದ್ದಾರಲ್ಲ ಎಂದು ಆಲೋಚನೆ ಮಾಡುತ್ತಿದ್ದರು. ಆ ಸಮಯದಲ್ಲಿ ಅವರ ಸ್ನೇಹಿತರು ಬಂದು, ಸತ್ಯ, ಊಟದ ಸಮಯ ಆಗಿದೆ, ನಡಿ ಹೋಗೋಣ, ಎಲ್ಲ ಸ್ನೇಹಿತರು ಈಗಾಗಲೇ ಊಟಕ್ಕೆ ಬಂದಿದ್ದಾರೆ, ಅದಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗಲು ಬಂದೆ. ಹೌದು, ಬೆಳಗ್ಗೆಯಿಂದ ನಾನು ನಿನ್ನ ಗಮನಿಸ್ತಾ ಇದ್ದೇನೆ, ನೀನು ಯಾಕೆ ಇಷ್ಟೊಂದು ದುಃಖದಲ್ಲಿರುವೆ, ಏನಾಯಿತು, ಏನಾದರೂ ಸಮಸ್ಯೆನಾ ಎಂದು ಕೇಳಿದರು. ಆಗ ಸತ್ಯನಾರಾಯಣ ಅವರು, ಇಲ್ಲ, ಹಾಗೆಲ್ಲ ಏನೂ ಇಲ್ಲ, ನಡಿ ಹೋಗೋಣ ಎಂದು ಇಬ್ಬರು ಊಟಕ್ಕೆ ಹೊರಟರು. ಭೋಜನ ಶಾಲೆಯಲ್ಲಿ ಕುಳಿತಿದ್ದ ಸತ್ಯನಾರಾಯಣ ಅವರ ಕಣ್ಣುಗಳು ಜಾನಕಿಯವರನ್ನು ಹುಡುಕುತ್ತಿದ್ದವು. ಸತ್ಯನಾರಾಯಣ ಅವರು ಜಾನಕಿ ಇಲ್ಲಿಗೆ ಬಂದಿರುವ ಕಾರಣವನ್ನು ಕೇಳಲು ಬಯಸುತ್ತಿದ್ದರು. ಏಕೆಂದರೆ ಜಾನಕಿ ಅವರದ್ದು ಕೂಡ ಅವಿಭಕ್ತ ಕುಟುಂಬ, ಯಾವಾಗಲೂ ಮಗ ಸೊಸೆ ತನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಹೇಳುತ್ತಿದ್ದರು. ಆದರೆ ಇಂದು ಆಗ ಅಲ್ಲಿ ನಿಂತಿದ್ದ ಒಬ್ಬ ಕೆಲಸದಾಕೆಯನ್ನು ಕೇಳಿದರು, ಎರಡು ದಿನಗಳ ಹಿಂದೆ ಇಲ್ಲಿ ಬಂದು ಸೇರಿರುವ ಮಹಿಳೆ ಈ ದಿನ ಊಟಕ್ಕೆ ಬರಲಿಲ್ಲವೇ ಎಂದು ಕೇಳಿದರು. ಆಗ ಆ ಕೆಲಸದಾಕೆ, ಈ ದಿನ ಅವರು ತುಂಬ ನೋವಿನಲ್ಲಿ ಇದ್ದರು, ಅದಕ್ಕೆ ಊಟಕ್ಕೆ ಬರಲಿಲ್ಲ. ಪಾಪ, ಮಗ ಸೊಸೆ ಅವರನ್ನು ಅಷ್ಟು ಕ್ರೂರವಾಗಿ ನಡೆಸಿಕೊಂಡಿದ್ದಾರೆ, ಪಾಪ ಬೆಳಗ್ಗೆಯಿಂದ ತಮ್ಮ ರೂಮಿನಲ್ಲಿ ಕೂತು ಮಗನನ್ನು ನೆನೆದು ಅಳುತ್ತಿದ್ದಳು ಎಂದು ಹೇಳಿದಳು. ಆದರೆ ಸಂತೋಷವಾಗಿದ್ದ ಅವರಿಗೆ ಇಂತಹ ದುರ್ಗತಿ ಬರಲು ಕಾರಣವೇನು? ಅವರಿಗೆ ಯಾಕೆ ಈ ರೀತಿಯ ಪರಿಸ್ಥಿತಿ ಬಂದಿದೆ? ಅವರು ಒಳ್ಳೆಯ ಕುಟುಂಬವನ್ನೇ ಹೊಂದಿದ್ದರು. ಅವರು ಯಾವಾಗಲೂ ತನ್ನ ಮಗ ಮತ್ತು ಸೊಸೆಯೊಂದಿಗೆ ಯಾವಾಗಲೂ ಸಂತೋಷವಾಗಿರುತ್ತೇನೆ ಎಂದು ನನ್ನ ಬಳಿ ಹೇಳುತ್ತಲೇ ಇದ್ದರು.
ಆದರೆ ಈಗ ಏನಾಯಿತು ಎಂದು ಕಾರಣವನ್ನು ತಿಳಿಯಲು ಸತ್ಯನಾರಾಯಣರವರು ಮಹಿಳಾ ವಿಭಾಗದ ಕಡೆಗೆ ಹೋದರು. ಸ್ವಲ್ಪ ಸಮಯದ ನಂತರ ಮಹಿಳಾ ವಿಭಾಗದಲ್ಲಿ ಜಾನಕಿಯವರ ಬಳಿಗೆ ಹೋದರು. ಜಾನಕಿಯವರು ತನ್ನ ಎದುರಿಗೆ ಇದ್ದ ಸತ್ಯನಾರಾಯಣರನ್ನು ನೋಡಿ ಸ್ವಲ್ಪ ಚಿಂತೆಗೊಳಗಾದರು. ಆಗ ಸತ್ಯನಾರಾಯಣ ಅವರು ಹೇಳಿದರು, ನಿಮಗೆ ನನ್ನ ಗುರುತು ಸಿಕ್ಕಿದೆ ಎಂದು ನನಗೆ ತಿಳಿದಿದೆ. ಆದರೆ ನೀವು ಈ ಪರಿಸ್ಥಿತಿಯಲ್ಲಿ ಇಲ್ಲಿಗೆ ಏಕೆ ಬಂದಿದ್ದೀರಿ ಎಂದು ನಾನು ತಿಳಿದುಕೊಳ್ಳಬಹುದೇ ಎಂದು ಕೇಳಿದರು. ಆದರೆ ಜಾನಕಿಯವರು ಏನನ್ನೂ ಮಾತನಾಡುವುದಿಲ್ಲ. ಆದರೆ ಅವರ ಕಣ್ಣುಗಳಲ್ಲಿ ಮಾತ್ರ ನೀರು ತುಂಬಿದ್ದವು. ಇದನ್ನು ಕಂಡ ಸತ್ಯನಾರಾಯಣ ಅವರು ಮತ್ತಷ್ಟು ಆತಂಕಗೊಳಗಾದರು. ವೃದ್ಧಾಪ್ಯದಲ್ಲಿ ವಯಸ್ಸಾದ ತಂದೆ ತಾಯಿಯನ್ನು ಮಕ್ಕಳು ವಸ್ತುಗಳಂತೆ ಏಕೆ ಬಿಸಾಕುತ್ತಾರೆ ಎಂದು ಈ ಪ್ರಪಂಚವನ್ನು ಜೋರಾಗಿ ಕಿರುಚಿ ಕೇಳಬೇಕೆಂದು ಅಂದುಕೊಂಡರು. ವಯಸ್ಸಾದವರಿಗೆ ಸ್ವಾಭಿಮಾನವಿಲ್ಲವೇ ಎಂದು ಆಲೋಚನೆಯಲ್ಲಿ ಮುಳುಗಿದ್ದ ಸತ್ಯನಾರಾಯಣ ವೃದ್ಧಾಶ್ರಮದ ಆವರಣದಲ್ಲಿ ನಡೆದಾಡುತ್ತಿದ್ದವರು ಇದ್ದಕ್ಕಿದ್ದಂತೆ ಬೇಲಿಯ ಪಕ್ಕದಲ್ಲಿದ್ದ ಮರಕ್ಕೆ ಡಿಕ್ಕಿ ಹೊಡೆದು ಸ್ವಲ್ಪದರಲ್ಲೇ ಪಾರಾದರು. ಆಗ ಆ ಸಮಯದಲ್ಲಿ ಅದೇ ದಾರಿಯಲ್ಲಿ ಹೋಗುತ್ತಿದ್ದ ವೃದ್ಧಾಶ್ರಮದ ಕೆಲಸದವರೊಬ್ಬರು, ನೀವು ಹುಷಾರಾಗಿದ್ದೀರಾ ಅಲ್ವಾ? ಏನಾದರೂ ಗಾಯ ಆಯ್ತಾ? ನಿಮ್ಮ ಕಾಲನ್ನು ತೋರಿಸಿ. ನಿಮ್ಮ ಕಾಲಿಗೆ ಏನಾದರೂ ಗಾಯವಾಗಿದ್ದರೆ ನಾನು ಈಗಲೇ ಔಷಧಿ ಹಚ್ಚಿ ಬ್ಯಾಂಡೇಜ್ ಹಾಕುತ್ತೇನೆ ಎಂದು ಕೇಳಿದನು. ಆಗ ಸತ್ಯನಾರಾಯಣ ಅವರು, ಇಲ್ಲ, ನನಗೆ ಅಂಥ ದೊಡ್ಡ ಗಾಯವೇನೂ ಆಗಿಲ್ಲ, ನಾನು ಸ್ವಲ್ಪದರಲ್ಲೇ ತಪ್ಪಿಸಿಕೊಂಡೆ ಎಂದು ಹೇಳುತ್ತಾ ಅಲ್ಲೇ ಹೊರಾಂಗಣದಲ್ಲಿದ್ದ ಕಟ್ಟೆಯ ಮೇಲೆ ಕುಳಿತುಕೊಂಡ ಸತ್ಯನಾರಾಯಣ ಅವರು ಕೆಲವು ತಿಂಗಳುಗಳ ಹಿಂದೆ ಬಾತ್ರೂಮಿನಲ್ಲಿ ಜಾರಿ ಬಿದ್ದು ಕಾಲಿಗೆ ದೊಡ್ಡ ಗಾಯ ಮಾಡಿಕೊಂಡ ಘಟನೆಯನ್ನು ನೆನಪಿಸಿಕೊಂಡರು. ಆಗ ಅವರ ಸೊಸೆ ಆ ಗಾಯವನ್ನು ನೋಡಿಯೂ ನೋಡದಂತೆ ತನ್ನ ಕೆಲಸದಲ್ಲಿ ನಿರತಳಾದಳು. ಇನ್ನು ಮಗ ಮುರುಳಿ ಕಿರುಚುತ್ತಾ, ಹುಷಾರಾಗಿ ಕೆಲಸ ಮಾಡಬಾರದ, ಯಾವಾಗಲೂ ಎಲ್ಲದಕ್ಕೂ ಆತುರ ಜಾಸ್ತಿ, ನನಗಂತೂ ಅರ್ಥ ಆಗ್ತಿಲ್ಲ, ಯಾವ ಕೆಲಸವನ್ನು ಸರಿಯಾಗಿ ಮಾಡೋದಿಲ್ಲ. ನೋಡಿ, ಈಗ ಕಾಲಿಗೆ ಗಾಯ ಆಗಿದೆ, ಈಗ ನಿಮ್ಮನ್ನು ಯಾರು ನೋಡಿಕೊಳ್ಳುತ್ತಾರೆ? ನಮಗೆ ಸುಮ್ಮನೆ ಕೆಲಸವನ್ನು ಅನಗತ್ಯವಾಗಿ ಹೆಚ್ಚು ಮಾಡುತ್ತಿದ್ದೀರಾ. ನಿಮಗೆ ಏನು ಕೆಲಸ ಇಲ್ಲದಿದ್ದರೆ ನಿಮ್ಮ ರೂಮಿನಲ್ಲಿ ಹೋಗಿ ಸುಮ್ಮನೆ ಕುಳಿತುಕೊಳ್ಳಿ, ದಿನಪೂರ್ತಿ ಆ ಕಡೆ ಈ ಕಡೆ ತಿರುಗಾಡ್ತಾನೆ ಇರ್ತೀರಾ ಅಂತ ಕೋಪದಲ್ಲಿ ಮುರುಳಿ ಹೇಳಿದನು. ಆದರೆ ಕನಿಷ್ಠ ಪೆಟ್ಟು ಬಿತ್ತ ಎಂದು ಕೇಳಲು ಅಥವಾ ಗಾಯಕ್ಕೆ ಔಷಧಿ ಹಾಕಲು ಅವನು ಯೋಚಿಸಲೇ ಇಲ್ಲ. ಒಂದು ದಿನ ಸತ್ಯನಾರಾಯಣ ಅವರ ಕನ್ನಡಕ ಒಡೆದು ಹೋದಾಗ ಮಗನಿಗೆ ಹೇಳಿದರು, ಮಗ ಮುರುಳಿ, ನನ್ನ ಕನ್ನಡಕ ಒಡೆದು ಹೋಗಿದೆ, ಸರಿಯಾಗಿ ಕಾಣಿಸುತ್ತಿಲ್ಲ, ಸಾಯಂಕಾಲ ಬರುವಾಗ ಅದನ್ನು ಚೇಂಜ್ ಮಾಡಿ ತೆಗೆದುಕೊಂಡು ಬರುತ್ತೀಯಾ ಎಂದು ಕೇಳಿದರು. ಆಗ ತಕ್ಷಣ ಅವರ ಸೊಸೆ ಹಾಸಿಗೆ ಮೇಲೆ ಕುಳಿತು, ಇವರು ಸುಮ್ಮನೆ ನಮ್ಮ ಖರ್ಚನ್ನು ಹೆಚ್ಚಿಸುತ್ತಿದ್ದಾರೆ, ಅಲ್ಲದೆ ಯಾವ ಕೆಲಸವನ್ನು ಮಾಡುವುದಿಲ್ಲ ಎಂದಳು. ಸತ್ಯನಾರಾಯಣರವರಿಗೆ ಮಗ ಸೊಸೆ ಈ ರೀತಿ ಅವಮಾನ ಮಾಡಿದ ನಿದರ್ಶನಗಳು ಲೆಕ್ಕವಿಲ್ಲದಷ್ಟಿದ್ದವು. ಅವರು ಹೀಗೆ ತಮ್ಮ ಹಿಂದಿನದನ್ನು ನೆನಪಿಸಿಕೊಳ್ಳುತ್ತಾ ತಮ್ಮ ಆಲೋಚನೆಗಳಲ್ಲಿ ಮುಳುಗಿ ಹೋದಾಗ ಅವರ ಸ್ನೇಹಿತ ರಾಧೇಶ ಎದುರಿಗೆ ಬರುತ್ತಿರುವುದು ಕಾಣಿಸಿತು. ಅಂದು ರಾಧೇಶ ತುಂಬಾ ನಗುಮುಖದಲ್ಲಿದ್ದನು. ಅವರನ್ನು ನೋಡಿದ ಸತ್ಯನಾರಾಯಣ ಅವರು, ಏನಪ್ಪ ಇಷ್ಟು ಖುಷಿಯಾಗಿದ್ದೀಯಾ ಎಂದು ಕೇಳಿದರು. ಆಗ ರಾಧೇಶ್ ಅವರು, ಈ ದಿನ ನನ್ನ ಮಗ ಹುಟ್ಟಿದ ದಿನ, ಈ ದಿನ ನನ್ನನ್ನು ನೋಡುವುದಕ್ಕೆ ಬರುತ್ತೇನೆ ಎಂದು ಫೋನ್ ಮಾಡಿದ್ದ. ಅದಕ್ಕೆ ನಾನು ತುಂಬ ಸಂತೋಷದಿಂದ ಇದ್ದೀನಿ, ತುಂಬ ದಿನಗಳ ನಂತರ ಅವನ ಮುಖವನ್ನು ನೋಡುತ್ತಿದ್ದೇನೆ ಎಂದು ಹೇಳಿದರು. ರಾಧೇಶನ ಮಾತುಗಳನ್ನು ಕೇಳಿ ಸತ್ಯನಾರಾಯಣರವರು ಸ್ವಲ್ಪ ಆತಂಕಗೊಂಡು ತನ್ನ ಸ್ನೇಹಿತನಿಗೆ, ಯಾವ ಮಗ ನಿನಗೆ ಈ ಪರಿಸ್ಥಿತಿ ತಂದಿದ್ದಾನೋ ನಿನ್ನ ವೃದ್ಧಾಶ್ರಮಕ್ಕೆ ತಂದು ಬಿಟ್ಟು ಹೋಗಿದ್ದಾನೆ, ಎಷ್ಟು ವರ್ಷಗಳ ನಂತರ ನಿನ್ನನ್ನು ಕೆಲವೇ ಕೆಲವು ಕ್ಷಣಗಳು ಮಾತ್ರ ಭೇಟಿಯಾಗಲು ಬರುತ್ತಿರುವ ಆ ನಿನ್ನ ಮಗನ ಬಗ್ಗೆ ನಿನಗೆ ಸಂತೋಷವೇ ಎಂದು ಕೇಳಿದರು. ಆಗ ರಾಧೇಶ, ಹೌದು, ನಾನು ಇದನ್ನು ಒಪ್ಪುತ್ತೇನೆ, ನನಗೆ ಇದರಿಂದ ಸಂತೋಷವಾಗಿದೆ, ಇದು ನನಗೆ ದೊಡ್ಡ ವಿಷಯ ಎಂದು ಹೇಳಿದರು. ಆಗ ಸತ್ಯನಾರಾಯಣ ರಾಧೇಶನ ಮೇಲೆ ಕೋಪಗೊಂಡು ಏನು ಮಾತನಾಡದೆ ತನ್ನ ರೂಮ್ಗೆ ಹೋಗಿ ಕುಳಿತುಕೊಂಡರು. ಈ ಸಂಘಟನೆ ಕೇವಲ ನನಗೆ ಅಲ್ಲ, ಜಾನಕಿಯವರಿಗೂ ಅಲ್ಲ, ವೃದ್ಧಾಶ್ರಮದಲ್ಲಿ ಇರುವ ಪ್ರತಿಯೊಬ್ಬ ವೃದ್ಧರಿಗೂ ಏನೋ ಒಂದು ಕತೆ ಇದ್ದು ಪ್ರತಿಯೊಬ್ಬರ ಜೀವನವು ವೃದ್ಧಾಶ್ರಮದಲ್ಲಿ ಇರುವುದಕ್ಕೆ ಏನೋ ಒಂದು ಕಾರಣ ಇರುತ್ತದೆ ಎಂದು ಅವರು ಯೋಚಿಸತೊಡಗಿದರು. ಈ ರೀತಿ ಇಲ್ಲದಿದ್ದರೆ ವಿನಾಕಾರಣ ಯಾರೂ ವೃದ್ಧಾಶ್ರಮಕ್ಕೆ ಬರುವುದಿಲ್ಲ. ವ್ಯಕ್ತಿ ಒಳಗೊಳಗೆ ಮನಸ್ಸು ಒಡೆದಾಗ ಇಲ್ಲಿಗೆ ಇರುವುದಕ್ಕೆ ಬರುತ್ತಾನೆ. ಆದರೆ ಇಲ್ಲಿ ನೋಡಿ, ವಯಸ್ಸಾದವರೆಲ್ಲ ತಮ್ಮ ಕಹಿ ನೆನಪುಗಳನ್ನು ಮರೆತು ಇಲ್ಲಿ ಜೀವನವನ್ನು ಸಂತೋಷವಾಗಿ ಕಳೆಯಲು ಪ್ರಯತ್ನಿಸುತ್ತಿದ್ದಾರೆ. ಸ್ವಲ್ಪ ಜನ ಕಾಲಕ್ಕೆ ತಕ್ಕಂತೆ ಹೊಂದಿಕೊಂಡು ಸಂತೋಷವಾಗಿರಲು ಪ್ರಯತ್ನಿಸುತ್ತಾರೆ. ನನ್ನಂತೆ ಕೆಲವರು ಯಾವಾಗಲೂ ತಮ್ಮ ಮಕ್ಕಳು, ತಮ್ಮ ಅಳಿಯ, ಸೊಸೆ, ಮೊಮ್ಮಕ್ಕಳು, ಮನೆ ಮತ್ತು ಕುಟುಂಬದವರನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತಾರೆ. ಪ್ರತಿಯೊಬ್ಬ ಅಪ್ಪನಿಗೂ ತನ್ನ ಮನೆಯ ಬಗ್ಗೆ ಒಲವು ಇದ್ದೇ ಇರುತ್ತದೆ. ಆದರೆ ಈ ಮನೆಯಲ್ಲಿ ಗಂಡು ಮಕ್ಕಳು ಮತ್ತು ಸೊಸೆಯಂದಿರು ಕೊಟ್ಟ ಗಾಯಗಳು ಇವೆ. ಅಂದಿನಿಂದ ಸತ್ಯನಾರಾಯಣ ಮತ್ತು ಜಾನಕಿ ಆಗಾಗ ತಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳುತ್ತಿದ್ದರು. ದಿನಗಳು ಹೀಗೆ ಕಳೆಯುತ್ತಿರುತ್ತವೆ. ಸತ್ಯನಾರಾಯಣರಿಗೆ ಕವನ ಬರೆಯುವುದೆಂದರೆ ಬಹಳ ಇಷ್ಟ. ಮನಸ್ಸು ಚಂಚಲವಾಗಲು ಒಂದಷ್ಟು ಸಮಯ ಕವಿತೆ ಬರೆಯಲು ಕೂರುತ್ತಿದ್ದರು. ಒಂದು ದಿನ ಅವರು ತನ್ನ ಆಲೋಚನೆಗಳನ್ನು ಕಾಗದದ ಮೇಲೆ ಬರೆದರು. ತನ್ನ ಆಲೋಚನೆಗಳನ್ನು ಕಾಗದದ ಮೇಲೆ ಸತ್ಯನಾರಾಯಣರವರು ಬರೆಯುತ್ತಿದ್ದಾಗ ಅವರ ಪರಿಸ್ಥಿತಿಯನ್ನು ವಿವರಿಸುವಾಗ ಅವರ ಕಣ್ಣುಗಳು ನೀರು ತುಂಬಿದ್ದು. ಆ ಸಮಯದಲ್ಲಿ ವೃದ್ಧಾಶ್ರಮದ ಮ್ಯಾನೇಜರ್ ಅವರ ಬಳಿಗೆ ಬಂದು ಸತ್ಯನಾರಾಯಣ ಎಂದು ಕರೆದರು. ಸತ್ಯನಾರಾಯಣರವರು ತಕ್ಷಣ ಪೇಪರ್ ಮಡಿಚಿ ಕಣ್ಣೀರನ್ನು ಒರೆಸಿಕೊಂಡು ಆ ಪೇಪರನ್ನು ಜೇಬಿಗೆ ಹಾಕಿಕೊಂಡು ಹೇಳಿ ಎಂದರು. ನಿಮ್ಮ ಮಗ ಮತ್ತು ಸೊಸೆ ನಿಮ್ಮನ್ನು ಭೇಟಿಯಾಗಲು ಬಂದಿದ್ದಾರೆ ಎಂದು ಮ್ಯಾನೇಜರ್ ಹೇಳಿದರು. ಆ ಮಾತುಗಳನ್ನು ಕೇಳಿದ ಸತ್ಯನಾರಾಯಣರು ಆಶ್ಚರ್ಯಗೊಂಡರು ಮತ್ತು ಅವರ ಮುಖದಲ್ಲಿ ಕೋಪ ಕೂಡ ಕಾಣಿಸಿತು. ಈ ದಿನ ನನ್ನ ಮಗ ಈ ತಂದೆಯನ್ನು ಏಕೆ ನೆನಪಿಸಿಕೊಂಡಿದ್ದಾನೆ ಎಂದು ಯೋಚಿಸುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ ನಾರಾಯಣರವರು ಆಶ್ರಮದ ನಡುಕೋಣೆಗೆ ಹೋದಾಗ ಅವರ ಐದು ವರ್ಷದ ಮೊಮ್ಮಗ ನಾಣಿ ಅವರನ್ನು ನೋಡಿ ತಾತ ತಾತ ಎಂದು ಅವರ ಹತ್ತಿರ ಓಡಿ ಬಂದು ಅವರ ಕಾಲಿಗೆ ಅಂಟಿಕೊಂಡು ನಿಂತನು. ಸತ್ಯನಾರಾಯಣ ಅವರ ಕಣ್ಣಲ್ಲಿ ನೀರು ಬಂತು. ಇಲ್ಲಿಯವರೆಗೆ ನಮ್ಮ ಮನಸ್ಸನ್ನು ಕೊಂದು ವೃದ್ಧಾಶ್ರಮದಲ್ಲಿ ಬದುಕಿದ್ದೆವು. ಆದರೆ ಮೊಮ್ಮಗನನ್ನು ಕಂಡಾಗ ಎದೆಗುಂದಿತು. ಆದರೆ ಬೇಗನೆ ತನ್ನ ನಿರ್ಧಾರದಲ್ಲಿ ಗಟ್ಟಿಯಾಗಿ ನಿಲ್ಲುವ ಕಾಲ ಬಂದಿದೆ ಎಂದು ಯೋಚಿಸಿ ತನ್ನ ಮಗನನ್ನು ಕೋಪದಿಂದ ನೋಡುತ್ತಾ, ನೀನು ಇಲ್ಲಿಗೆ ಏನು ಮಾಡಲು ಬಂದಿರುವೆ? ಇಲ್ಲಿಂದ ಹೋಗು, ಯಾರೂ ನನ್ನನ್ನು ಭೇಟಿ ಮಾಡುವ ಅಗತ್ಯವಿಲ್ಲ. ನಾನು ಇಲ್ಲಿ ತುಂಬ ಸಂತೋಷವಾಗಿದ್ದೇನೆ ಮತ್ತು ನನ್ನ ಜೀವನವನ್ನು ಸಂತೋಷದಿಂದ ಕಳೆಯುತ್ತಿದ್ದೇನೆ. ಇಲ್ಲಿ ನನಗೆ ಮಾತನಾಡಲು ಮತ್ತು ನಗಲು ಸ್ನೇಹಿತರಿದ್ದಾರೆ ಎಂದು ಹೇಳಿದರು. ಆಗ ಅವರ ಮಗ, ಅಪ್ಪ, ಇಂದು ನನ್ನ ಮಗನ ಹುಟ್ಟುಹಬ್ಬ ಮತ್ತು ನಾವು ಮನೆಯಲ್ಲಿ ಪಾರ್ಟಿಯನ್ನು ಏರ್ಪಡಿಸಿದ್ದೇವೆ. ನಿನ್ನ ಮೊಮ್ಮಗನಿಗೆ ನೀವು ಬರ್ತಡೆಗೆ ಬರಲೇಬೇಕಂತೆ, ನೀವು ಬಂದರೆ ಅವನಿಗೆ ಖುಷಿಯಾಗುತ್ತದೆ ಎಂದು ಮಗ ಮುರುಳಿ ಹೇಳಿದ. ಆಗ ಸತ್ಯನಾರಾಯಣ, ನಾನು ಆ ಮನೆಯನ್ನು ಬಿಟ್ಟು ಬಂದಿದ್ದೇನೆ, ಮತ್ತೆ ನನಗೆ ಆ ಮನೆಗೆ ಬರಲು ಮನಸ್ಸಿಲ್ಲ ಎಂದರು. ಆಗ ಅವರ ಮಗ, ಅಪ್ಪ, ನೀನು ಮನೆಗೆ ಬಾ ಅಪ್ಪ, ನಿನ್ನ ಫ್ರೆಂಡ್ಸ್ ಕೂಡ ಪಾರ್ಟಿಗೆ ಬರುತ್ತಿದ್ದಾರೆ, ಅವರನ್ನು ಪಾರ್ಟಿಗೆ ಕರೆದಿದ್ದೇವೆ, ಅಕ್ಕಪಕ್ಕದವರು ಮತ್ತು ಸಂಬಂಧಿಕರು ಬರುತ್ತಿದ್ದಾರೆ, ಎಲ್ಲರೂ ಆಗ ನಿಮ್ಮ ಬಗ್ಗೆ ಕೇಳುತ್ತಾರೆ, ಆಗ ನಾನು ಅವರಿಗೆಲ್ಲ ಏನೆಂದು ಉತ್ತರ ಕೊಡಲಿ ಎಂದ ಮುರುಳಿ. ಆಗ ಸತ್ಯನಾರಾಯಣರವರು, ಇವತ್ತು ನಿನ್ನ ಮಗನ ಬರ್ತಡೆಗೆ ಕರೆಯಲು ಬಂದಿದ್ದೀಯಲ್ಲ, ನಿನ್ನ ಮಾನ ಕಾಪಾಡಲು ಎಲ್ಲ ಸಂಬಂಧಿಕರು ಬಂದು ನಿಮ್ಮ ತಂದೆ ಎಲ್ಲಿ ಎಂದು ಕೇಳುತ್ತಾರೆ. ಆಗ ನೀವು ಏನು ಉತ್ತರ ಕೊಡುತ್ತೀರಿ? ಉತ್ತರ ಕೊಡುವುದಕ್ಕೆ ಆಗುವುದಿಲ್ಲ. ನಿಮ್ಮ ಮರ್ಯಾದೆ ಹೋಗುತ್ತದೆ ಎಂದು. ಅದಕ್ಕೆ ನೀನು ನನ್ನನ್ನು ಕರೆಯಲು ಬಂದಿರುವೆ ಅಲ್ಲವೇ? ಈಗ ನೀನು ಇಲ್ಲಿಂದ ಹೊರಡು, ನಾನು ಎಲ್ಲಿಗೂ ಬರುವುದಿಲ್ಲ. ಎಷ್ಟು ಸ್ವಾರ್ಥಿಯಾಗಿದ್ದೀಯಾ? ಅವಶ್ಯಕತೆ ಬಿದ್ದಾಗ ಕರೆಯಲು ಬಂದಿದ್ದೀಯಾ? ಇಲ್ಲವಾದರೆ ಇಷ್ಟು ತಿಂಗಳಿಂದ ವೃದ್ಧಾಶ್ರಮದಲ್ಲಿದ್ದ ನಿನಗೆ ಒಮ್ಮೆಯೂ ನನ್ನ ಬಗ್ಗೆ ಏಕೆ ಅರಿವು ಬರಲಿಲ್ಲ? ಕನಿಷ್ಠ ನನಗೆ ಫೋನ್ ಮಾಡಿ ನನ್ನ ಯೋಗಕ್ಷೇಮವನ್ನು ತಿಳಿದುಕೊಳ್ಳುವ ಅವಶ್ಯಕತೆಯೂ ನಿನಗೆ ಇರಲಿಲ್ಲ. ಆ ದಿನ ಮನೆ ಬಿಟ್ಟು ಎಲ್ಲಿಗೆ ಹೋಗುತ್ತೀರಾ ಎಂದು ಕೂಡ ಕೇಳಲಿಲ್ಲ. ಈ ದಿನ ನಿಮಗೆ ಅವಶ್ಯಕತೆ ಇದ್ದಾಗ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋಗುವುದಕ್ಕೆ ಬಂದಿದ್ದೀರಾ? ಇಲ್ಲ, ಇದು ನನ್ನ ಮನೆ, ನಾನು ಎಲ್ಲಿಗೂ ಬರುವುದಿಲ್ಲ ಎಂದು ಸತ್ಯನಾರಾಯಣ ಅವರು ತಮ್ಮ ರೂಮಿನತ್ತ ನಡೆಯಲು ಪ್ರಾರಂಭಿಸಿದರು. ಆಗ ಮಗ ಮತ್ತು ಸೊಸೆ ಇಬ್ಬರು ಇವರು ಈ ರೀತಿ ಕರೆದರೆ ಬರುವುದಿಲ್ಲ ಎಂದು ಒಂದು ಉಪಾಯ ಮಾಡಿ ಏನಾದರೂ ಮಾಡಲೇಬೇಕು, ಆಗ ಮಾತ್ರ ಅವರನ್ನು ಮನೆಗೆ ಕರೆದುಕೊಂಡು ಹೋಗಬಹುದು ಎಂದು ಇಬ್ಬರು ಅಳುತ್ತಿರುವ ಹಾಗೆ ಮುಖವನ್ನು ಇಟ್ಟುಕೊಂಡು ಸತ್ಯನಾರಾಯಣರ ಹತ್ತಿರಕ್ಕೆ ಹೋಗಿ, ಅಪ್ಪ, ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಿ. ನಿಮ್ಮ ಮೊಮ್ಮಗನ ಹುಟ್ಟುಹಬ್ಬದ ದಿನ ಮತ್ತು ಮೊಮ್ಮಗನ ಸಂತೋಷದಲ್ಲಿ ಪಾಲ್ಗೊಳ್ಳುವುದು ನಿಮ್ಮ ಕರ್ತವ್ಯ ಅಲ್ಲವೇ ಎಂದು ಕೇಳಿದರು. ಈ ಮಾತನ್ನು ಕೇಳಿದ ಸತ್ಯನಾರಾಯಣರವರ ಹೃದಯ ಕರಗಿ ಹೋಯಿತು. ಪಾಪ, ದೊಡ್ಡವರ ತಪ್ಪಿಗೋಸ್ಕರ ಪಾಪ ಮಗುವಿಗೆ ಶಿಕ್ಷೆ ಕೊಡಬಾರದು ಅಂದುಕೊಂಡರು. ಆಗ ಮೊಮ್ಮಗ ಕೂಡ, ತಾತಯ್ಯ ಹೋಗೋಣ ಬನ್ನಿ, ತುಂಬ ಮಜಾ ಇರುತ್ತೆ ಎಂದು ಹೇಳಿತು. ತನ್ನ ಮೊಮ್ಮಗನ ಮಾತನ್ನು ಕೇಳಿದ ಸತ್ಯನಾರಾಯಣರಿಗೆ ತಮ್ಮನ್ನು ತಾವೇ ನಿಯಂತ್ರಿಸಿಕೊಳ್ಳಲು ಆಗಲಿಲ್ಲ. ಆದರೆ ಮಗ ಮತ್ತು ಸೊಸೆ ಕರೆದಿದ್ದರಿಂದ ಅವರು ಮನೆಗೆ ಹೋಗಲು ಒಪ್ಪಿಕೊಳ್ಳಲಿಲ್ಲ. ಮೊಮ್ಮಗ ನಾಣಿ ಹೇಳಿದ ಮಾತಿನಿಂದ ಮನೆಗೆ ಹೋಗಲು ಸಿದ್ಧರಾದರು ಮತ್ತು ಹೇಳಿದರು, ನನ್ನ ಬಳಿ ಒಂದು ಷರತ್ತು ಇದೆ. ನಾನು ಮನೆಗೆ ಬರುತ್ತೇನೆ, ಆದರೆ ನನ್ನ ಮೊಮ್ಮಗನ ಹುಟ್ಟಿದ ದಿನದ ಆಚರಣೆ ಮುಗಿದ ನಂತರ ನಾನು ವೃದ್ಧಾಶ್ರಮಕ್ಕೆ ಹಿಂತಿರುಗುತ್ತೇನೆ. ನೀವು ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಬಿಡಬೇಕು ಎಂದು ಹೇಳಿದರು. ಈ ಮಾತಿಗೆ ಮಗ ಮತ್ತು ಸೊಸೆ ಒಪ್ಪಿಕೊಂಡರು ಮತ್ತು ಮೊಮ್ಮಗನ ಹುಟ್ಟುಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಲಾಯಿತು. ಸಂಬಂಧಿಕರು ಮತ್ತು ನೆರೆಹೊರೆಯವರು ಸತ್ಯನಾರಾಯಣ ಅವರನ್ನು ತುಂಬಾ ದಿನಗಳ ನಂತರ ನೋಡಿ ಸಂತೋಷಪಟ್ಟರು. ಹುಟ್ಟುಹಬ್ಬಕ್ಕೆ ಸತ್ಯನಾರಾಯಣ ಅವರ ಹಳೆಯ ಗೆಳೆಯರು ಕೂಡ ಬಂದಿದ್ದರು. ಬಹಳ ದಿನಗಳ ನಂತರ ಬಂದು ಭೇಟಿಯಾದರು. ಆದರೆ ಸತ್ಯನಾರಾಯಣ ಅವರು ವೃದ್ಧಾಶ್ರಮದಲ್ಲಿರುವುದನ್ನು ಯಾರಿಗೂ ಹೇಳಲಿಲ್ಲ. ಎಲ್ಲರ ಮುಂದೆ ನಗು ನಗುತ್ತಾ ಪಾರ್ಟಿಯನ್ನು ಎಂಜಾಯ್ ಮಾಡುತ್ತಿದ್ದರು. ನಾಳೆ ನನ್ನ ಮಗ ಮತ್ತು ಸೊಸೆಗೆ ನಾನು ನೀಡುವ ಸರ್ಪ್ರೈಸನ್ನು ಅವರು ಎಂದಿಗೂ ಊಹಿಸುವುದಿಲ್ಲ ಎಂದು ಅವರು ಯೋಚಿಸಿದರು. ಪಾರ್ಟಿ ಮುಗಿಯುವ ಹೊತ್ತಿಗೆ ತಡರಾತ್ರಿ ಆಗಿತ್ತು. ಆದ್ದರಿಂದ ಸತ್ಯನಾರಾಯಣ ಅವರು ರಾತ್ರಿ ಮನೆಯಲ್ಲಿಯೇ ಇದ್ದರು. ನಂತರ ಅವರು ತಮ್ಮ ರೂಮಿಗೆ ನಿದ್ರೆ ಮಾಡುವುದಕ್ಕೆ ಹೋದರು ಮತ್ತು ಆ ರೂಮಿನಲ್ಲಿ ತಮ್ಮ ಹೆಂಡತಿ ಸುಧಾ ಹೇಳಿದ ಮಾತುಗಳ ನೆನಪುಗಳಲ್ಲಿ ಕಳೆದು ಹೋದರು. ನಾನು ಇರಲಿ ಇಲ್ಲದೇ ಇರಲಿ, ನೀವು ಗೌರವದಿಂದ ಬದುಕಿ. ನನಗೆ ಮುರಳಿಯ ಮೇಲೆ ನಂಬಿಕೆ ಇದೆ, ಅವನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ಪತ್ನಿ ಸುಧಾ ಹೇಳಿದ್ದನ್ನು ನೆನೆಸಿಕೊಂಡು, ಅವಳು ನನಗೆ ಒಂದು ಕೆಲಸವನ್ನು ಮಾಡಿಸುತ್ತಿರಲಿಲ್ಲ. ನಾನು ಕೇಳಿದ್ದನ್ನೆಲ್ಲ ಮಾಡಿಕೊಡುತ್ತಿದ್ದಳು. ಸುಧಾ ನನಗೆ ಎಲ್ಲವನ್ನೂ ಮಾಡಿಕೊಡುತ್ತಿದ್ದಳು. ನನ್ನ ಕೈಯಲ್ಲಿ ಒಂದು ಕೆಲಸವನ್ನು ಮಾಡಿಸುತ್ತಿರಲಿಲ್ಲ. ಆದರೆ ಸೊಸೆ ಒಂದೇ ಒಂದು ರೊಟ್ಟಿಗೋಸ್ಕರ ಅವಮಾನಿಸಿದಳು. ಮನೆಗೆ ತರಕಾರಿ ತರುವುದು, ಮನೆಯ ಕಸವನ್ನು ಗುಡಿಸುವುದು, ಪಾತ್ರೆ ತೊಳೆಯುವುದು, ಮನೆಯ ಎಲ್ಲ ಕೆಲಸಗಳನ್ನು ಮಾಡಿಸುತ್ತಿದ್ದಳು. ಆದರೂ ನಾನು ಯಾವುದೇ ಅಭ್ಯಂತರ ಇಲ್ಲದೆ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದೆ. ಆ ಎಲ್ಲ ಕೆಲಸಗಳನ್ನು ಮಾಡಿದ ನಂತರವೂ ಕೂಡ ಮನೆಯಲ್ಲಿ ಗೌರವ ಇಲ್ಲದಿದ್ದರೆ ಅಂತಹ ಜೀವನದಿಂದ ಏನು ಪ್ರಯೋಜನ? ಹೀಗೆ ಎಲ್ಲವನ್ನು ಯೋಚಿಸುತ್ತಾ ತಮ್ಮ ಪತ್ನಿಯ ನೆನಪಿನಲ್ಲಿ ಯಾವಾಗ ನಿದ್ರೆಗೆ ಹೋದರೋ ತಿಳಿಯಲಿಲ್ಲ.
ಬೆಳಗ್ಗೆ ಎದ್ದು ನೋಡಿದಾಗ ಹಾಲಿನಲ್ಲಿ ಮಗ ಸೊಸೆ ಇಬ್ಬರು ರೆಡಿಯಾಗಿ ನಿಂತಿದ್ದರು. ಸತ್ಯನಾರಾಯಣರವರು ರೂಮಿನಿಂದ ಹೊರಗೆ ಬಂದಾಗ ಸೊಸೆ ಹೇಳಿದಳು, ಮಾವ ಎಲ್ಲ ರೆಡಿಯಾಗಿದೆ, ನಿಮ್ಮನ್ನು ಮತ್ತೆ ತಿರುಗಿ ವೃದ್ಧಾಶ್ರಮಕ್ಕೆ ಬಿಡುತ್ತೇವೆ ಎಂದು ಸೊಸೆ ಹೇಳುತ್ತಾ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಳು. ಇವರನ್ನು ಹೆಚ್ಚು ಹೊತ್ತು ಇರಲು ಬಿಟ್ಟರೆ ಇವರು ಇಲ್ಲಿಯೇ ಉಳಿದು ಬಿಡುತ್ತಾರೆ, ಇವರನ್ನು ಬೇಗ ಆಶ್ರಮಕ್ಕೆ ಬಿಟ್ಟು ಬಿಡಬೇಕು ಅಂದುಕೊಂಡಳು. ಸತ್ಯನಾರಾಯಣರಿಗೆ ಮಗ ಸೊಸೆಯನ್ನು ನೋಡಿ ಆಶ್ಚರ್ಯವಾಯಿತು. ಆದರೆ ಅವರಿಗೆ ತನ್ನ ಮಗ ಮತ್ತು ಸೊಸೆಯ ಬಗ್ಗೆ ಚೆನ್ನಾಗಿ ತಿಳಿದಿದ್ದರಿಂದ ಬೇಸರವಾಗಲಿಲ್ಲ. ಈಗಲೇ ರೆಡಿಯಾಗುತ್ತೇನೆ ಎಂದು ಬೇಗ ರೆಡಿಯಾದರು. ವೃದ್ಧಾಶ್ರಮಕ್ಕೆ ಹೊರಡುವ ಮುನ್ನವೇ ಸೊಸೆಯ ಮುಖ ಅರಳಿರುವುದನ್ನು ಸತ್ಯನಾರಾಯಣರು ಗಮನಿಸಿದ್ದರು. ನಡಿಯಮ್ಮ ಸೊಸೆ, ನಾನು ವೃದ್ಧಾಶ್ರಮದಲ್ಲಿ ನಿಮಗೆ ಕೊಡುವ ಸರ್ಪ್ರೈಸ್ ಜೀವನದಲ್ಲಿ ವೃದ್ಧಾಶ್ರಮ ಅಂದರೆ ನಿಮಗೆ ಹೃದಯ ಬಡಿತ ನಿಂತು ಹೋಗುತ್ತದೆ ಎಂದು ಆಲೋಚಿಸುತ್ತಾ ಸತ್ಯನಾರಾಯಣರವರು ಕಾರಿನಲ್ಲಿ ಕೂತು ಒಮ್ಮೆ ಮನೆಯನ್ನು ಪೂರ್ತಿಯಾಗಿ ನೋಡುತ್ತಾರೆ. ನಮಗೆ ಎಲ್ಲಿ ನೆಮ್ಮದಿ ಸಿಗುತ್ತದೋ ಅಲ್ಲಿಯೇ ಉಳಿಯುವುದು ಒಳ್ಳೆಯದು. ನನ್ನ ಮಗ ಮತ್ತು ಸೊಸೆ ಯಾವಾಗ ಮನೆಯಿಂದ ಕರೆದುಕೊಂಡು ಹೋಗುತ್ತೇವೋ ಎಂದು ಯೋಚಿಸುತ್ತಿದ್ದಾರೆ. ಈಗ ಇಲ್ಲಿದ್ದು ನಾನು ಕೂಡ ಏನು ಮಾಡಲಿ? ಇದಕ್ಕಿಂತ ಆಶ್ರಮವೇ ಮೇಲು. ಅಲ್ಲಿ ಇಷ್ಟ ಬಂದ ಕಡೆ ಇರುತ್ತೇನೆ, ಇಷ್ಟವಾದದನ್ನು ತಿನ್ನುತ್ತೇನೆ, ಯಾರು ನನಗೆ ಆದೇಶ ಮಾಡಲಾರರು. ಹೀಗೆ ಯೋಚನೆ ಮಾಡುತ್ತಾ ಎಲ್ಲರೂ ಆಶ್ರಮ ತಲುಪಿದರು. ಮಗ ಮತ್ತು ಸೊಸೆ ಕಾರಿನಿಂದ ಇಳಿದು ನಿಂತರು. ಆಗ ಸತ್ಯನಾರಾಯಣರವರು ಕಾರಿನಿಂದ ಇಳಿದು ಆಶ್ರಮಕ್ಕೆ ಹೊರಡಲು ಮುಂದಾದಾಗ ಹಿಂದೆ ತಿರುಗಿ ಮಗ ಸೊಸೆಯನ್ನ ಕೂಗಿ ಕರೆದರು. ಮನೆಗೆ ಹೋಗುತ್ತಿದ್ದ ಮಗ ಸೊಸೆ ಅಪ್ಪನ ಧ್ವನಿ ಕೇಳಿ ನಿಂತರು. ಆಗ ಸತ್ಯನಾರಾಯಣರವರು ಹೇಳಿದರು, ನೀವು ಮನೆಗೆ ಹೋಗುವ ಮುಂಚೆ ಆಶ್ರಮದೊಳಗೆ ಒಮ್ಮೆ ಬನ್ನಿ ಎಂದರು. ನಿಮಗೆ ಒಬ್ಬರನ್ನ ಪರಿಚಯ ಮಾಡಿಕೊಡಬೇಕು ಎಂದು ಹೇಳಿದರು. ಸರಿ ಎಂದು ಮಗ ಸೊಸೆ ಅವರ ಹಿಂದೆ ಹೊರಟರು. ಆಶ್ರಮದ ಒಳಗೆ ಹೋದಾಗ ಅಲ್ಲಿ ಒಬ್ಬ ಕೆಲಸದವರನ್ನು ಕರೆದು ಜಾನಕಿಯವರನ್ನು ಕರೆಯಿರಿ ಎಂದು ಹೇಳಿದರು. ಜಾನಕಿಯವರು ಹೊರಗೆ ಬರುತ್ತಿರುವುದನ್ನು ನೋಡಿದ ಮಗ ಮುರುಳಿ ಅಲ್ಲೇ ಗರಬಡಿದವನಂತೆ ನಿಂತು ಬಿಟ್ಟನು ಮತ್ತು ಸೊಸೆಯ ಗುಂಡಿಗೆ ಹೊಡೆದು ಹೋಗಿತ್ತು. ಆಗ ಅಲ್ಲಿಂದ ಓಡಿ ಹೋಗಿ ಜಾನಕಿಯವರನ್ನು ಸತ್ಯನಾರಾಯಣವರ ಸೊಸೆ, ಅಮ್ಮ ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ? ಅಸಲಿಗೆ ನೀವು ಇಲ್ಲಿಗೆ ಯಾವಾಗ ಬಂದ್ರಿ? ನನಗೆ ಯಾಕೆ ಹೇಳಲಿಲ್ಲ ಎಂದು ಕೇಳಿದಳು. ಮಗಳು ಕೇಳಿದ ಪ್ರಶ್ನೆಗೆ ಜಾನಕಿಯವರು ಯಾವುದೇ ಉತ್ತರವನ್ನು ಕೊಡಲಿಲ್ಲ. ಆದರೆ ಮಗಳು ತಾಯಿಯನ್ನು ಪ್ರಶ್ನೆ ಮಾಡುತ್ತಲೇ ಇದ್ದಳು. ಅಮ್ಮ, ನೀನು ಅಣ್ಣ ಮತ್ತು ಅತ್ತಿಗೆ ಜೊತೆ ಸಂತೋಷವಾಗಿದ್ದೀಯಾ ಅಂದುಕೊಂಡೆ. ನಾನು ನಾಣಿ ಬರ್ತಡೇಗೆ ನಿಮ್ಮನ್ನು ಕರೆಯೋದಕ್ಕೋಸ್ಕರ ಫೋನ್ ಮಾಡಿ ಅತ್ತಿಗೆ ಹತ್ತಿರ ಮಾತನಾಡಿದೆ. ನಾನು ತುಂಬ ದಿನಗಳಿಂದ ಅಮ್ಮನ ಹತ್ತಿರ ಮಾತಾಡಿಲ್ಲ. ಅಮ್ಮ ಎಲ್ಲಿದ್ದಾರೆ? ನಾನು ಅಮ್ಮನ ಜೊತೆ ಒಂದು ಸಲ ಮಾತನಾಡಬೇಕು ಎಂದು ಕೇಳಿದೆ. ಆಗ ಅತ್ತಿಗೆ, ನೀವು ತೀರ್ಥಯಾತ್ರೆಗೆ ಹೋಗಿದ್ದೀರಿ, ಹಾಗಾಗಿ ನಿಮ್ಮ ಜೊತೆ ಮಾತನಾಡಲು ಸಾಧ್ಯವಿಲ್ಲ ಎಂದು ಹೇಳಿದಳು. ನಾನು ಕೂಡ ನೀವು ತೀರ್ಥಯಾತ್ರೆಗೆ ಹೋಗಿದ್ದೀರಾ ಎಂದು ನಂಬಿದ್ದೆ. ಆದರೆ ಆ ಕ್ರೂರಿ ಅತ್ತಿಗೆ ನಿಮ್ಮನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗಿದ್ದಾಳೆ ಎಂದು ನನಗೆ ತಿಳಿಯಲಿಲ್ಲ ಎಂದಳು. ಈ ಎಲ್ಲ ಮಾತುಗಳನ್ನು ಮಗಳಿಂದ ಕೇಳುತ್ತಿದ್ದ ಜಾನಕಿಯವರು ಮಾತನಾಡುತ್ತಾ, ನಿಮ್ಮ ಅಣ್ಣ ಮತ್ತು ಅತ್ತಿಗೆ ಸುಳ್ಳು ಹೇಳಿದ್ದಾರೆ ಎಂದು ಹೇಳುತ್ತಾರೆ. ಅವರು ನನ್ನನ್ನು ಒಂದು ತಿಂಗಳ ಹಿಂದೆ ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗಿದ್ದಾರೆ ಎಂದು ಹೇಳಿದರು. ಆದರೆ ಅಮ್ಮ, ನೀವು ನನಗೆ ಫೋನ್ ಮಾಡಿ ಹೇಳಬೇಕು ಅಲ್ವಾ? ಆಗ ನಾನು ತಕ್ಷಣ ಇಲ್ಲಿಗೆ ಬರುತ್ತಿದ್ದೆ. ಅವರು ನನ್ನ ತಾಯಿಗೆ ಈ ರೀತಿ ಮಾಡಲು ಎಷ್ಟು ಧೈರ್ಯ ಎಂದು ರೇಖಾ ತನ್ನ ತಾಯಿಯನ್ನು ತಬ್ಬಿಕೊಂಡಳು.
ನಿನಗೆ ಫೋನ್ ಮಾಡಿ ಹೇಗೆ ಹೇಳಲಿ? ನಾನು ವೃದ್ಧಾಶ್ರಮಕ್ಕೆ ಬಂದು ಸೇರಿದ ದಿನವೇ ನಿನ್ನ ಮಾವನನ್ನು ಇಲ್ಲಿ ನೋಡಿದೆ. ಅಂದರೆ ನಿನಗೂ ನಿನ್ನ ಅತ್ತಿಗೆಗೂ ಏನೂ ವ್ಯತ್ಯಾಸ ಇಲ್ಲವಲ್ಲ. ಅಷ್ಟಕ್ಕೂ ನಿನಗೆ ಫೋನ್ ಮಾಡಿ ನಿನ್ನ ಅಣ್ಣಯ್ಯ ಮತ್ತೆ ಅತ್ತಿಗೆಯ ದುಷ್ಕೃತ್ಯಗಳ ಬಗ್ಗೆ ಏನು ಹೇಳಲಿ ಎಂದು ಜಾನಕಿಯವರು ತಮ್ಮ ಮಗಳನ್ನು ದೂರ ತಳ್ಳಿದರು. ನೀನು ನನ್ನನ್ನು ಅಮ್ಮ ಎಂದು ಕರೆಯಲು ನಿನಗೆ ಯೋಗ್ಯತೆ ಇಲ್ಲ. ಹಾಗಾಗಿ ನೀನು ನನ್ನಿಂದ ದೂರ ಇರು. ನನ್ನ ಮಗ ಮತ್ತು ಸೊಸೆ ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದಾರೆ. ನನ್ನ ಮಗಳು ಕೂಡ ತನ್ನ ಮಾವನನ್ನು ಮನೆಯಿಂದ ಆಚೆ ಹಾಕಿದ್ದಾಳೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿರುವ ಇಬ್ಬರು ಮಕ್ಕಳು ನಿಷ್ಪ್ರಯೋಜಕರಾಗಿದ್ದಾರೆ. ನಿನ್ನನ್ನು ನನ್ನ ಮಗಳು ಎಂದು ಕರೆಯಲು ನನಗೆ ನಾಚಿಕೆಯಾಗುತ್ತದೆ. ಒಬ್ಬ ತನ್ನ ತಾಯಿಯನ್ನು ಮನೆಯಿಂದ ಹೊರಹಾಕಿದರೆ ಇನ್ನೊಬ್ಬಳು ತನ್ನ ಮಾವನನ್ನು ಮನೆಯಿಂದ ಹೊರಹಾಕಿದ್ದಾಳೆ ಎಂದು ಬೇಸರಪಟ್ಟುಕೊಂಡರು. ಅಮ್ಮನ ಮಾತು ಕೇಳಿದ ರೇಖಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅಮ್ಮ, ನನ್ನನ್ನು ಕ್ಷಮಿಸಿಬಿಡು. ನಾನು ಮಾಡಿದ್ದಕ್ಕೆ ನನಗೆ ನಾಚಿಕೆಯಾಗುತ್ತಿದೆ. ನಾನು ದೊಡ್ಡ ತಪ್ಪು ಮಾಡಿದ್ದೇನೆ. ನನ್ನ ಮಾವನಿಗೆ ನಾನು ಮಾಡುತ್ತಿರುವುದು ನನ್ನ ತಂದೆ ತಾಯಿಗಳಿಗೂ ಆಗುತ್ತದೆ ಅಂತ ನಾನು ಎಂದೂ ಅಂದುಕೊಂಡಿರಲಿಲ್ಲ ಎಂದು ಕ್ಷಮೆ ಕೇಳುತ್ತಾಳೆ. ಆಗ ಜಾನಕಿಯವರು, ನೀನು ಮಾಡಿದ್ದು ಅಕ್ಷಮ್ಯ, ಆದರೆ ಅದನ್ನು ಕ್ಷಮಿಸಬೇಕಾದವಳು ನಾನಲ್ಲ. ನೀನು ಆ ಕ್ಷಮೆಯನ್ನು ಕೇಳಬೇಕಾಗಿರುವುದು ನನ್ನನ್ನಲ್ಲ, ನಿನ್ನ ಮಾವನಲ್ಲಿ ಹೋಗಿ ಕ್ಷಮೆ ಕೇಳು ಎಂದರು. ಆಗ ಅಲ್ಲೇ ನಿಂತಿದ್ದ ಮಾವನ ಕಾಲುಗಳನ್ನು ಹಿಡಿದು ನನ್ನನ್ನು ಕ್ಷಮಿಸಿಬಿಡಿ ಮಾವಯ್ಯ ಎಂದು ರೇಖಾ ಕೇಳಿದಳು. ಆಗ ಮುರುಳಿ ಕೂಡ ತನ್ನ ತಂದೆಯ ಬಳಿ ಕ್ಷಮೆ ಕೇಳುತ್ತಾನೆ. ನೀವು ಇಬ್ಬರು ಮನೆಗೆ ಬನ್ನಿ, ನಮ್ಮಿಬ್ಬರಿಗೆ ನಿಮ್ಮ ಸೇವೆಯನ್ನು ಮಾಡುವ ಅವಕಾಶವನ್ನು ನೀಡಿ ಎಂದು ಕೇಳಿಕೊಂಡರು. ಆದರೆ ಸತ್ಯನಾರಾಯಣರು ಮತ್ತು ಜಾನಕಿ ಇಬ್ಬರು ಮನೆಗೆ ಬರುವುದಕ್ಕೆ ನಿರಾಕರಿಸಿದರು ಮತ್ತು ಹೇಳಿದರು, ಇನ್ನು ಮುಂದೆ ನಿಮ್ಮೊಂದಿಗೆ ಇರಲು ನಾವು ಬಯಸುವುದಿಲ್ಲ, ನಾವು ವೃದ್ಧಾಶ್ರಮದಲ್ಲಿ ಇದ್ದರೆ ಮಾತ್ರ ಸಂತೋಷವಾಗಿರುತ್ತೇವೆ ಎಂದು ಹೇಳಿದರು. ಮುರುಳಿ ಹಾಗೂ ರೇಖಾ ಎಷ್ಟೇ ಪ್ರಯತ್ನಪಟ್ಟರೂ ಸತ್ಯನಾರಾಯಣರು ಮತ್ತು ಜಾನಕಿಯವರು ಮಾತ್ರ ಒಂದೇ ಉತ್ತರ ನೀಡಿದರು. ಒಮ್ಮೆ ನಾವು ನಿಮ್ಮಿಂದ ಮೋಸ ಹೋಗಿದ್ದೇವೆ, ಈ ವಯಸ್ಸಿನಲ್ಲಿ ಮತ್ತೆ ಮತ್ತೆ ಮಕ್ಕಳಿಂದ ಮೋಸ ಹೋಗುವ ಶಕ್ತಿ ನಮಗಿಲ್ಲ ಎಂದು ಹೇಳಿ ಇಬ್ಬರು ಆಶ್ರಮದ ತಮ್ಮ ತಮ್ಮ ಕೋಣೆಗಳಿಗೆ ಹೋದರು. ಮುರುಳಿ ಮತ್ತು ರೇಖಾ ಇಬ್ಬರು ದುಃಖದಿಂದ ಮನೆಗೆ ವಾಪಸ್ ಬಂದರು. ಮನೆಗೆ ಬಂದ ನಂತರ ಅವರು ತಮ್ಮ ತಂದೆಯ ರೂಮಿನಲ್ಲಿ ಅವರ ಹಾಸಿಗೆ ಮೇಲೆ ಒಂದು ಕಾಗದ ಬಿದ್ದಿರುವುದನ್ನು ನೋಡುತ್ತಾರೆ. ಅದು ಅವರ ತಂದೆಯ ಜೇಬಿನಿಂದ ಬಿದ್ದಿರಬೇಕು ಎಂದು ಮುರುಳಿ ತಕ್ಷಣ ಆ ಕಾಗದವನ್ನು ತೆಗೆದು ನೋಡುತ್ತಾನೆ. ಅದರಲ್ಲಿ ಸತ್ಯನಾರಾಯಣರವರು ಒಂದು ಕವಿತೆಯನ್ನು ಬರೆದಿದ್ದರು. ಸಾವಿನ ಮೊದಲು ಯಾರಾದರೂ ಸಾವನ್ನ ನೋಡಿದ್ದೀರಾ? ಹೌದು, ನಾನು ಇಂದು ಸಾವಿಗೆ ಮುನ್ನ ಸಾವನ್ನ ನೋಡಿದ್ದೇನೆ. ಜೀವನವು ಕೊನೆ ಹಂತಕ್ಕೆ ತಲುಪಿದಾಗ ದೇಹವು ಸಹಕರಿಸದೆ ಉಸಿರು ಮಾತ್ರ ಉಳಿಯುತ್ತದೆ. ಹೌದು, ನಾನು ಸಾವಿಗೆ ಮುನ್ನ ಸಾವನ್ನ ನೋಡಿದ್ದೇನೆ. ತಂದೆಯವರು ಬರೆದಿದ್ದ ಈ ಕವಿತೆಯನ್ನು ನೋಡಿ ಮುರುಳಿ ಬಿಕ್ಕಿ ಬಿಕ್ಕಿ ಅಳತೊಡಗಿದನು. ಸ್ನೇಹಿತರೆ, ಇದು ನಿಜವಾಗಿಯೂ ನಡೆದಿರುವ ಕತೆ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಧನ್ಯವಾದಗಳು.